ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವ kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ತಾಲಿಪಟ್ಟಿ ಮಾಡತ್ತೀವಿ ನೋಡ್ರಿ. ಅದಕ್ಕೆ ಬೇಕಾಗುವ ಸಾಮಾನು ಹೆಲ್ತಿಗೆ ಚಲೋ ಇದು ಸೊಪ್ಪು ಎಲ್ಲ ಹಾಕಿ ಮಾಡ್ಬೋದು. ಇದಕ್ಕೆ ಬೇಕಾಗುವ ಸಾಮಾನು ಮೇನ್ ಸ್ವಲ್ಪ ಜೋಳದ ಹಿಟ್ಟು, ಗೋಧಿ ಅದಕ್ಕಿಂತ ಸ್ವಲ್ಪ ಕಡಿಮೆ ಗೋಧಿ ಹಿಟ್ಟು, ಉಪ್ಪು, ಅರಶಿನ. ಇದು ಅನ್ನ ಮಾಡಿಟ್ಕೊಂಡಿರ್ತೀವಿ, ಮೆತ್ತಗೆ ಅನ್ನ ಹಾಕ್ಬೇಕು ಸ್ವಲ್ಪ ಅನ್ನ ಇದು. ಆಮೇಲೆ ಉಳ್ಳಾಗಡ್ಡಿ, ಸೌತೆಕಾಯಿ, ಕರಿಬೇವು, ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಹಸಿಮೆಣ್ಸಿಕಾಯಿ ಪೇಸ್ಟ್. ಮೊದಲು ಅನ್ನ ನೋಡ್ರಿ, ಜೋಳದ ಹಿಟ್ಟು, ಗೋಧಿ ಹಿಟ್ಟು ನೋಡ್ರಿ. ಇದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಬೇಕ್ರಿ, ತೆಳ್ಳಗೆ ಚಲೋ ಆಕ್ಕಾವು. ಸೌತೆಕಾಯಿ ಎಲ್ಲ ಹೆಲ್ತಿಗೆ ಚಲೋ ಇರುವ ಐಟಮ್ ನೋಡ್ರಿ. ಇದು ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಆಮೇಲೆ ಇದು ಮೆಂತ್ಯ ಸೊಪ್ಪು. ಇದು ಹಸಿ ಖಾರದ ಪೇಸ್ಟ್ ನೋಡ್ರಿ. ಇದು ನಾವು ಮಾಡಿಟ್ಕೊಂಡಿರ್ತೇವೆ. ಕರಿಬೇವು, ಇದು ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡಿಟ್ಕೊಂಡಿರ್ತೇವೆ. ಸ್ವಲ್ಪ ಅರಿಶಿನ, ಅದಕ್ಕೆ ರುಚಿಗೆ ತಕ್ಕಷ್ಟು ಬೇಕಾಗುವಷ್ಟು ಕ್ವಾಂಟಿಟಿ ನೋಡಿ ಎಷ್ಟು ಇರ್ತೈತೆ ಅದಕ್ಕೆ ಬೇಕಾಗುವಷ್ಟು ಉಪ್ಪು. ಆಮೇಲೆ ಕೊತ್ತಂಬರಿ ಎಲ್ಲ ಹೆಲ್ತಿಗೆ, ಉಳ್ಳಾಗಡ್ಡಿ, ಸೌತೆಕಾಯಿ ಎಲ್ಲ ಅದರಿಂದ ಆರೋಗ್ಯಕ್ಕೂ ಚಲೋ ನೋಡ್ರಿ ಇದು. ಇದನ್ನು ಅಷ್ಟು ನಾದ್ಕೊಂಬರ್ತೇನೆ. ಇದು ನೋಡ್ರಿ, ಇದು ಎಲ್ಲ ಸಾಮಾನು ಉಳ್ಳಾಗಡ್ಡಿ, ಸೌತೆಕಾಯ್ದು ನೀರು ಬಿಟ್ಟದ್ದು, ನೀರು ಹಾಕಿಲ್ಲ ಒಟ್ಟು, ನೀರು ತಾನ ನೀರು ಬಿಟ್ಕೊಂಡೈತಿ. ಇದು ನಾದಿ ಇಟ್ಕೊಂಡೈತಿ ನೋಡ್ರಿ. ಈಗ ಇದನ್ನು ತಾಲಿಪಟ್ಟಿ ಮಾಡೋನು. ಸ್ವಲ್ಪ ನೀರು ಒದ್ದೆ ಮಾಡ್ಕೊಂಡು ಇದನ್ನು ಈ ಥರ ಒಂದೊಂದು ಉಳ್ಳಿ ತೊಗೊಂಡು ಒಂದಿಟ್ಟು ಬೇಕಾದ್ರೆ ಕೈಗೆ ಎಣ್ಣೆ ಹಚ್ಕೊಂಡು ಹಿಂಗೆ ಮಾಡೋದು, ಈ ಥರ ಮಾಡೋದು ನೋಡ್ರಿ. ಈ ಥರ ಹಾಕ್ಬೇಕು ನೋಡ್ರಿ. ಎಣ್ಣೆ ಬಿಡೋದು, ಮತ್ತೊಂದು ಮಾಡೋದು. ನಾವು ಇಷ್ಟು ಸೈಜ್ ಮಾಡ್ಕೊಂಡೇವ್ರಿ, ನಿಮ್ಗೆ ಇನ್ನೂ ಬೇಕಾದ್ರೆ ದೊಡ್ಡ ಮಾಡ್ಕೋಬೋದು, ಸಣ್ಣ ಮಾಡ್ಕೋಬೋದು, ನಿಮಗೆ ಹೆಂಗೆ ಬೇಕು ಹಂಗೆ. ಇದು ಬೆಂದಿಂದ ಈ ಥರ ಇರಬೇಕು ನೋಡಿ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟಿ, ಆರೋಗ್ಯಕರ, ಭಾಳ ಭಾಳ ಮಾಡಿ ನೋಡ್ರಿ. ಮತ್ತು ನಿಮ್ಮ ಯಾವ ಮೆಂತ್ಯ ಸೊಪ್ಪು ಅಂತಿಲ್ಲ, ಪಾಲಕ್ ಸೊಪ್ಪು ಹಾಕ್ಬೋದು, ಯಾವುದಾದ್ರೂ ಸೊಪ್ಪು. ರೆಡಿ ಆಗೈತಿ ಇದು ತಾಲಿಪಟ್ಟಿ ಇದು ಈ ಥರ. ಆಮೇಲೆ ಇದು ನಾವು ಪ್ಲಾಸ್ಟಿಕ್ ಹಾಳಿ ಮೇಲೆ ಬಡಿ ತಟ್ಟಬಹುದು. ಆದರೆ ಇದು ಅರ್ಬಿ ಎದಕ್ಕೆ ಯೂಸ್ ಮಾಡೋದ್ರ ಮಾಡ್ತೈತಿ ಅಂದ್ರೆ ಇದ್ರಲಿಂದ ಎಣ್ಣೆ ಕಮ್ಮಿ ಹೋಗುತ್ತೆ. ಈಗ ಇದು ರೆಡಿ ಆಗೈತೆ ನೋಡ್ರಿ, ಇದು ತಾಲಿಪಟ್ಟಿ. ಇದು ಮೊಸರು, ಆಮೇಲೆ ಇದು ಚಟ್ನಿ ಪುಡಿ, ಆಮೇಲೆ ತಿನ್ಬೋದು, ಇಲ್ಲ ತುಪ್ಪ ಚಟ್ನಿ ಪುಡಿ ತಿನ್ಬೋದು. ಈ ಥರ ನೀವು ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಟೇಸ್ಟ್ ಆಕ್ಕವು. ನೀವು ತಿಂದು ನೋಡಿ ಕಮೆಂಟ್ ಮಾಡಿರಿ. ಧನ್ಯವಾದಗಳು.